ನಮಸ್ಕಾರ ಸ್ನೇಹಿತರೆ ಕಳೆದ ಎರಡು ದಿವಸ ಹಿಂದೆ ನಾನೊಂದು ರೂಪೇಶ್ ರಾಜಣ್ಣ ಅವರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ ಅದರಲ್ಲಿ ಅವ್ರ ಬಗ್ಗೆ ನನಗೆ ಸಾಕಷ್ಟು ಬೇರೆ ಕಡೆಯಿಂದ ರಾಂಗ್ ಇನ್ಫಾರ್ಮೇಶನ್ ಬಂದಿತ್ತು ಮತ್ತೆ ಬ್ರದರ್ ಇವತ್ತು ಬಂದಿದ್ದಾರೆ ನನ್ನ ತರ ಕೂತಿದ್ದಾರೆ ನನ್ನ ಜೊತೆ ಕೂತಿದ್ದಾರೆ ಅವರು ತುಂಬಾ ಪ್ರೀತಿ ವಿಶ್ವಾಸದಲ್ಲಿ ಸರ್ ನಾನು ಏನಿದೆ ಕಾನೂನು ಬದ್ಧವಾಗಿ ಮಾತ್ರ ಕೇಳಿದೆ ಇವತ್ತು ನಾನು ಯಾವತ್ತೂ ಇಲ್ಲಿಗಲ್ ಅಂತ ಹೇಳ್ಬಿಟ್ಟು ನಾನು ಯಾವ್ದು ಕೇಳಿಲ್ಲ ಸರ್ ಮತ್ತೆ ವೈಯಕ್ತಿಕ ಮೇಲೆ ನನ್ಗೆ ಯಾವುದೇ ತರ ದ್ವೇಷ ಇಲ್ಲ ಅಂತ ಅವರು ದೊಡ್ಡ ಮನಸ್ಸಿಂದ ನನ್ನ ತರ ಬಂದಿದ್ದಾರೆ ನನ್ಗೆ ಮನ್ ತುಂಬಾ ದೊಡ್ಡದಾಯ್ತು ಇವತ್ತು ಅವ್ರಿಗೆ ಮೀಟ್ ಮಾಡಿ ಅತಿ ಸಂತೋಷ ಆಯ್ತು ನನ್ಗೆ ಅದ್ರ ಬಗ್ಗೆ ಅದು ಅವ್ರ ಬಗ್ಗೆ ಯಾವುದೇ ಆರೋಪ ಇರೋದು ಸತ್ಯ ಇಲ್ಲ ಅದ್ರ ಬಗ್ಗೆ ಅವ್ರ ಮಾತು ಕೇಳ್ತಾ ಇದ್ರೆ ತುಂಬಾ ದೊಡ್ಡ ವ್ಯಕ್ತಿ ಇದ್ದಾರೆ ಅವರು ಅವ್ರು ಹೇಳಿರೋದು ಮಾತುಗಳು ನಾನು ಕೇಳ್ತಾ ಇದ್ರೆ ನನಗೆ ತುಂಬಾ ಬೇಜಾರಾಗ್ತಾ ಇದೆ ಇದು ಯಾಕಪ್ಪ ನಾನು ಎತ್ತಿನಿ ನಾನು ಜಾಸ್ತಿನೇ ಹೇಳ್ಬಿಟ್ಟ ಅವ್ರ ಬಗ್ಗೆ ಅಂತ ಹೇಳ್ಬಿಟ್ಟು ನನ್ಗೆ ಯಾವ್ದೇ ತರ ಅವ್ರ ಫ್ಯಾಮಿಲಿ ಆಗಲಿ ಅವ್ರಿಗಾಗಲಿ ನೋವ್ ಯಾಕಂದ್ರೆ ನನಗೇನು ಒಂಥರ ಬೇರೆ ತರ ನೋವಾಗಿತ್ತು ಬಟ್ ನನಗೇನು ಪರ್ಸನಲ್ ಯಾಕ ಪರಿಚಯ ಇರಲಿಲ್ಲ ಅವರು ಈಗ ಈಗ ಪರಿಚಯ ಆಗಿದೆ ಅವರು ಹೋರಾಟಗಾರರು ನಾನು ಅಧಿಕಾರಿಯಾಗಿ ನಾನು ಹೋರಾಟ ಮಾಡಿದ್ದೀನಿ ನಾನು ತಮಗೆ ಹೇಳಿದ್ದೆ ಕೆಜಿಎಫ್ ಅಲ್ಲಿ ಬೆಳಗಾಮಲ್ಲಿ ನಾನು ಕಮಿಷನರ್ ಆಗಿದ್ದಾಗ ಕೆಲಸ ಮಾಡಿದ್ದೀವಿ ಅವರು ಮೊದಲೇ ಮೊದಲ ಮಾಡಿದ್ವಿ ಈಗ ನನಗೆ ಇವತ್ತಿಂದ ರೂಪೇಶ್ ರಾಜಣ್ಣ ನನ್ನ ತಮ್ಮ ಈ ಕನ್ನಡ ಪರಾಟ ಸಂಘಟನೆಗಳ ಬಗ್ಗೆ ಕನ್ನಡ ಕರ್ನಾಟಕ ಬಗ್ಗೆ ಆಗಲಿ ಕನ್ನಡ ಉಳಿಸೋದ ಬಗ್ಗೆ ಆಗಲಿ ನಾನು ಜತೆ ಜೊತೆಗೆ ನನ್ನ ಎಲ್ಲಾ ಸಪೋರ್ಟ್ ಎಲ್ಲಾ ತರ ಪ್ರೀತಿ ವಿಶ್ವಾಸ ಸಪೋರ್ಟ್ ಏನು ಅವರೇ ಸಪೋರ್ಟ್ ಮಾಡ್ತಾರೆ ಜನ ಸಪೋರ್ಟ್ ಮಾಡ್ತಾರೆ ನನ್ನ ಪ್ರೀತಿ ವಿಶ್ವಾಸ ಮತ್ತೆ ನನ್ನ ಆಶೀರ್ವಾದ ಅಂತೂ ಯಾವತ್ತೂ ರೂಪೇಶ್ ಜೊತೆ ಇರ್ತದೆ ಮತ್ತೆ ದೇವ್ರು ಒಳ್ಳೇದು ಮಾಡಿ ರೂಪೇಶ್ ನಿಮಗೆ ಮತ್ತೆ ಏನೋ ಒಂದು ಮಿಸ್ಕಮ್ಯುನಿಕೇಶನ್ ಆಗಿದೆ ಅದು ಮಿಸ್ಕಮ್ಯುನಿಕೇಶನ್ ಅಲ್ಲಿ ತಾವು ಬೇಜಾರ್ ಮಾಡ್ಕೊಂಡ್ಬಾರ್ದು ಅಂತ ಹೇಳ್ತಾ ಮಾಡಲಿ ಎಂಬ ಹೇಳಿಕೆಗಳ ವಾಪಸ್ ತಗೊಂಡಿದ್ದೀನಿ ಹೇಳ್ಬಿಟ್ಟು ಮತ್ತೆ ನಾನು ಏನೇನು ನನ್ನದು ಹೇಳಿಕೆ ಇದೆ ನನ್ನ ಎಲ್ಲನೂ ನಾನು ವಾಪಸ್ ತಗೊಂಡಿದ್ದೀನಿ ಅಂತ ಅಂತ ಮನುಷ್ಯ ಇಲ್ಲ ಅವರು ತುಂಬಾ ದೊಡ್ಡ ದೊಡ್ಡ ಮನಸ್ಸಿಂದ ಬಂದಿದ್ದಾರೆ ಅಂತ ಹೇಳಿದ್ರೆ ಅಂತ ಹೇಳಿದ್ರೆ ಒಂದು ಮನಸ್ಸಲ್ಲಿ ನೋವು ಇಟ್ಕೊಂಡು ನನ್ನ ಹತ್ರ ಬಂದಿದ್ದಾರೆ ಮತ್ತೆ ಅದೇನಾಗಿದೆ ಅಂತ ಹೇಳಿದ್ರೆ ರಾಂಗ್ ಕಮ್ಯುನಿಕೇಶನ್ಸ್ ಆಗಿದೆ ಅದರಿಂದ ನಾನು ಮತ್ತೊಮ್ಮೆ ಅವ್ರಿಗೆ ಅವ್ರ ದೊಡ್ಡ ಮನಸ್ಸು ಮತ್ತೆ ಅವ್ರ ಪ್ರೀತಿ ವಿಶ್ವಾಸದಲ್ಲಿ ನನಗೆ ತುಂಬಾ ನನಗೆ ತುಂಬಾ ಮನಸ್ಸಲ್ಲಿ ತುಂಬಾ ಖುಷಿಯಾಗಿದೆ ಅವ್ರು ಬಂದಿರೋದ್ರಿಂದ ಮತ್ತೆ ಅವರು ದೇವ್ರಿಗೆ ಒಳ್ಳೆ ಒಳ್ಳೇದ್ ಮಾಡ್ಲಿ ಅವ್ರ ಕುಟುಂಬದ ಒಳ್ಳೇದ್ ಮಾಡ್ಲಿ ಮತ್ತೆ ಅವರು ಒಳ್ಳೆ ಕೆಲಸ ಮಾಡ್ಲಿ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇರ್ಲಿ ಇದೇ ರೀತಿ ಮಾಡ್ತಾ ಇರ್ಲಿ ಅಂತ ಹೇಳಿ ಅಂತ ಎಲ್ಲರಿಗೂ ಮಾತನ್ನ ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಜಿ ವಯಸ್ಸಾದ ಮೇಲೆ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ ನೂರ ಇಪ್ಪತ್ತಾರು ಕೆ ಜಿ ವೇಟ್ ಇದು ನಾವು ಈಗ ನೂರ ಹದಿನಾರು ಕೆಜಿ ಲೆಕ್ಕ ಬಂದಿದ್ದೀವಿ ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ಎಂಬತ್ನಾಕರಿಂದ ಐವತ್ತು ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಸಣ್ಣ ಆಗೋಕ್ಕೆ ಸ್ಲಿಮ್ ಯೂಸ್ ಮಾಡಿದೆ ಹೆಲ್ದಿನೂ ಅದೇ ನೀವು ಸಣ್ಣ ಆಗಬೇಕಾ ಹೆಲ್ದಿ ಆಗಬೇಕಾ ಹಾಗಿದ್ರೆ ಸ್ಲಿಮ್ ಯೂಸ್ ಮಾಡಿ ಹೇ ಸಣ್ಣ ಆಗೋದಿಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಖಂಡಿತ ಇಲ್ಲ ಯಾಕಂದರೆ ಇದು ಕೆಮಿಕಲ್ ಫ್ರೀ ಸಣ್ಣ ಆಗಬೇಕು ಅಂದರೆ ಸ್ಲಿಮ್ ಯೂಸ್ ಮಾಡಿ ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ